ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಕೇವಲ 3 ಗ್ರಾಮ್ ಅಲ್ಲಿ ಡಿಸೈನ್ ಮಾಡಿರೋ ಸ್ಮಾಲ್ ಡಬಲ್ ಮ್ಯಾಂಗೋ ಓಲೆ ಡಿಸೈನ್ ಇದು. ಜೊತೆಗೆ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಕೂಡ ಆಡ್ ಮಾಡಿದ್ದಾರೆ. ಡೈಲಿ ವೇರ್ಗೆಲ್ಲ ಯೂಸ್ ಮಾಡಬಹುದು, ಅಥವಾ ನಿಮ್ಮ ಹತ್ರ ಮ್ಯಾಂಗೋ ಡಿಸೈನ್ ನೆಕ್ಲೆಸ್ ಇತ್ತು ಅಂದ್ರೆ ಅದಕ್ಕೂ ಕೂಡ ಮ್ಯಾಚ್ ಆಗತ್ತೆ. ಆಂಟಿಕ್ ಫಿನಿಶ್ ನಲ್ಲಿ ಒಂದು ಗೋಲ್ಡ್ ಇಯರಿಂಗ್ಸ್, ಓಲೆಯ ಸೆಂಟರ್ ನಲ್ಲಿ ಲಕ್ಷ್ಮಿ ಡಿಸೈನ್ ಕೊಟ್ಟು ಎರಡು ಸೈಡ್ ಪೀಕಾಕ್ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ green and red colour combination ಅಲ್ಲಿ ಬೀಡ್ಸ್ ಬರುತ್ತೆ. ಜಸ್ಟ್ 5 ಗ್ರಾಮ್ಸ್ ಅಲ್ಲಿ ಈ ತರ ಟ್ರೆಡಿಷನಲ್ ಲುಕ್ ಅನ್ನು ಕೊಡುವಂತಹ ಇಯರಿಂಗ್ಸ್ ನ ಮಾಡಿಸ್ಕೋಬಹುದು. ಗ್ರೀನ್ ಸ್ಟೋನ್ ಜೊತೆಗೆ ಪರ್ಲ್ ಕಾಂಬಿನೇಷನ್ ಅಲ್ಲಿ ಒಂದು ಟ್ರೆಡಿಷನಲ್ ಲಕ್ಷ್ಮಿ ಡಿಸೈನ್ ಓಲೆ. ಈ ತರ ಓಲ್ಡ್ ಸ್ಟೈಲ್ ಇಯರಿಂಗ್ಸ್ ಗಳು ನಿಮಗೆ ಅರೌಂಡ್ 3 ಗ್ರಾಮ್ 500 ಮಿಲಿಯಲ್ಲಿ ಸಿಗುವಂತದ್ದು. ಫಂಕ್ಷನ್ ಅಥವಾ ವೆಡ್ಡಿಂಗ್ಸ್ ಗಳಿಗೆ ಸೂಟಬಲ್ ಆಗುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ಲೈಟ್ ವೇಟ್ ನಲ್ಲಿ ಗ್ರ್ಯಾಂಡ್ ಲುಕ್ ಬರೋ ಹಾಗೆ ಡಿಸೈನ್ ಮಾಡಿದ್ದಾರೆ. ಇದು ಜಸ್ಟ್ 5 ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇದೆ. ಹಾಗೆ ಫ್ರೆಂಡ್ಸ್, ಈ ಡಿಸೈನ್ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಓಲೆಯ ಸೆಂಟರ್ ನಲ್ಲಿ leaf shape pattern ruby stone ನ ನೋಡಬಹುದು. ಸುತ್ತ ರಿಚ್ ಗೋಲ್ಡ್ ವರ್ಕ್ ಬಂದಿದೆ. ತುಂಬಾನೇ ಗ್ರ್ಯಾಂಡ್ ಲುಕ್ ಅನ್ನ ಕೊಡುವಂತಹ ಡಿಸೈನು. ಕೆಳಗಡೆ ಸ್ಮಾಲ್ ಪರ್ಲ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಇರುವಂತದ್ದು. ಅಂಡ್ ಈ ಒಂದು ಓಲೆ 7 ಗ್ರಾಮ್ಸ್ ಅಲ್ಲಿ ಕಂಪ್ಲೀಟ್ ಆಗಿದೆ. ಪ್ಲೇನ್ ಗೋಲ್ಡ್ ಅಲ್ಲಿ ಕ್ಯೂಟ್ ಅಂಡ್ ಎಲಿಗೆಂಟ್ ಆಗಿರುವಂತಹ ಒಂದು ಸ್ಮಾಲ್ ಜುಮ್ಕಾ ಡಿಸೈನು. ಕಂಪ್ಲೀಟ್ ಜುಮ್ಕಾ ನಿಮ್ಗೆ ಗೋಲ್ಡ್ ಅಲ್ಲೇ ಬರುತ್ತೆ. ನಿಮ್ಮ ಹತ್ರ ಆಲ್ರೆಡಿ ಗುಂಡು ಡ್ರಾಪ್ಸ್ ಓಲೆ ಇತ್ತು ಅಂದ್ರೆ ಅದಕ್ಕೆ ಈ ತರ ಸೆಪರೇಟ್ ಆಗಿ ಜುಮ್ಕಾ ಕೂಡ ನೀವು ಮಾಡಿಸ್ಕೋಬಹುದು. ಈ ತರ ಓಲೆಗಳನ್ನ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡಬಹುದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದರ ವೆಯ್ಟ್ ಬಂದು 5 ಗ್ರಾಮ್ಸ್. ಮತ್ತೊಂದು ಆಂಟಿಕ್ ಫಿನಿಶ್ ನಲ್ಲಿ gold stud earrings ನ ನೀವಿಲ್ಲಿ ನೋಡಬಹುದು. ಓಲೆ ಮಧ್ಯ ಫ್ಲೋರಲ್ ಡಿಸೈನ್ ಜೊತೆಗೆ ಲೀಫ್ ಪೆಟಲ್ಸ್ ಅಲ್ಲಿ ಔಟ್ಲೈನ್ ಡಿಸೈನ್ ಮಾಡಿದ್ದಾರೆ with deep red ruby stones. ಓಲೆ ಡಿಸೈನ್ ಅಂತೂ ಸೂಪರ್ ಆಗಿದೆ. ಇದು ಬಿಗ್ ಸೈಜ್ ನಲ್ಲಿ ರಿಚ್ ಅಂಡ್ ಗ್ರ್ಯಾಂಡ್ ಲುಕ್ ಅನ್ನು ಕೊಡುವಂತಹ ಸ್ಟಡ್ ಡಿಸೈನ್ ಆಗಿರುತ್ತೆ. ಇದರ ವೆಯ್ಟ್ ನಿಮ್ಗೆ 7 ಗ್ರಾಮ್ 310 ಮಿಲಿ ಆಗತ್ತೆ. ಇದು ಡೈಮಂಡ್ ಶೇಪ್ ಪ್ಯಾಟರ್ನ್ ಅಲ್ಲಿ ಸಿಂಪಲ್ ಡ್ರಾಪ್ ಮಾಡೆಲ್ ಇಯರಿಂಗ್ಸ್. ಓಲೆ ಮತ್ತು ಡ್ರಾಪ್ಸ್ ಎರಡರಲ್ಲೂ ಕೂಡ ಬ್ಲಾಕ್ ಸ್ಟೋನ್ ಅನ್ನ ಬಳಸಿದ್ದಾರೆ. ಇದನ್ನ ಡೈಲಿ ವೇರ್ಗೆಲ್ಲ ಯೂಸ್ ಮಾಡಬಹುದು. ಇದರ ಟೋಟಲ್ ವೆಯ್ಟ್ ಬಂದು 3 ಗ್ರಾಮ್ಸ್. ಇದ್ ನೋಡಿ, ಬರೀ 6 ಗ್ರಾಮ್ಸ್ ಅಲ್ಲಿ small jhumka design Lakshmi with peacock design combination ಅಲ್ಲಿ ಬರುತ್ತೆ. ಅಂಡ್ ಸಿಂಪಲ್ ಸ್ಟೋನ್ ವರ್ಕ್ ಕೂಡ ಮಾಡಿದ್ದಾರೆ. ಕಡಿಮೆ ಗ್ರಾಮ್ ಅಲ್ಲಿ ಜುಮ್ಕಾ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ನೀವು ಈ ತರ ಓಲೆನ ಮಾಡಿಸ್ಕೋಬಹುದು. 4 ಟು 8 ಗ್ರಾಮ್ಸ್ ಒಳಗಡೆ ಸಿಗುವಂತಹ ಒಂದಷ್ಟು ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ಗಳನ್ನ ಇಲ್ಲಿ ಶೇರ್ ಮಾಡಿದ್ದೀನಿ. ಇದೆಲ್ಲ ಗ್ರ್ಯಾಂಡ್ ಲುಕ್ ಅನ್ನು ಕೊಡುವಂತಹ ಡಿಸೈನ್ಸ್ಗಳು. ಇದು ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ನಲ್ಲಿ ಅವೈಲಬಲ್ ಇದೆ. ಈ ಒಂದು ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ನ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೋಬಹುದು. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಮತ್ತು ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.